ಪದ್ಮಾ, ಪದ್ಮಾವತಿ, ಏ ಪದ್ದಿ, ನಾವ್ ಅದ್ರದ್ದು ನಿನಗೆ ಕೇಳಿಸಲ್ದನ? ಅತ್ತೀರ ಬಂದಿರಿ. ಯಾಕ್ರಿ ಅತ್ತೀರ ಕರೆದ್ರಿ? ಅಲ್ಲ, ಯಾಕ್ರಿ ಅತ್ತೀರ ಕರೆದ್ರಿ ಅಂತ ಕೇಳಷ್ಟು ನಾಲ್ಗೆ ಉದ್ದಾಗೈತೆನ. ನವರಾತ್ರಿ ಶುರುವಾತು, ಜಲ್ದಿನ ಎದ್ದು ಅಂಗಳ ಬಾಗ್ಲ ಕಸ ಹೊಡೆದು ರಂಗೋಲಿ ಹಾಕಿ ಬನ್ನಿ ಗಿಡಕ್ಕೆ ಹೋಗಿ ಪೂಜೆ ಮಾಡ್ಕೊಂಡ್ ಬರೋದ್ ಬೇಕನ್ನೋದು ತಲ್ಯಾಗ ಅರುವೈತೇನಿಲ್ಲ. ಈಗ ಎದ್ದು ಮಹಾರಾಣಿ ಹಂಗ ಬಂದು ಯಾಕ್ರಿ ಅತ್ತಿ ಕರೆದ್ರಿ ಅಂತ ಹೇಳಿ ನನ್ನ ಪ್ರಶ್ನೆ ಮಾಡಾಕತ್ತಿಯಲ್ಲ. ಅಯ್ಯೋ ಅತ್ತೀರ, ತಪ್ಪಾತ್ರಿ, ನಾನು ಹಂಗ ಕೇಳಿಲ್ರಿ. ನಸಕ್ನ್ಯಾಗ ಎದ್ದು ಕಸ ಎಲ್ಲ ಹೊಡೆದು ಅಂಗಳ ಬಾಗ್ಲ ಸಾರಿಸಿ ರಂಗೋಲಿ ಹಾಕಿನ್ರಿ. ಬಾಂಡೆನು ತಿಕ್ಕಿಟ್ಟೇನಿ, ದೇವ್ರ ಮನೆ ಕಸ ಹೊಡೆದು ಜಳಕಕ್ಕ ನೀರು ಕಾಸಿನ್ರಿ. ನಾನು ತಲೆ ಏರ್ಕೊಂಡು ದೇವ್ರ ಪೂಜೆನೂ ಮಾಡೀನ್ರಿ ಅತ್ತಿಯರ. ಬರ್ರಿ, ನಿಮ್ಗ ಜಳಕಕ್ಕ ನೀರ್ ಇಟ್ಕೊಡ್ತೇನೆ ಅಂತ. ಹ್ಮ್ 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 ಸಾಕ್ ಮಾಡು. ಈಟ್ ಕೆಲಸ ಮಾಡಾಕ ನಸಕ್ನ್ಯಾಗ ಎದ್ದಾಳಂತ. ನಾನು ನಮ್ಮ ಅತ್ತಿ ಕೈಯಾಗ ಚಿಟಿಕಿ ಚಿಟಿಕಿ ಹೊಡೆದ್ರಾಗ ಇಷ್ಟೆಲ್ಲ ಕೆಲಸ ಮಾಡಿ ಮುಗಿಸ್ತಿದ್ದೆ. ನಮ್ಮ ಅತ್ತಿ ಒಂದಿನನು ಬಾರ್ವಾ ಕೆಲಸ ಆತನು ಅಂತ ಹೇಳಿ ಕೇಳ್ದಕ್ಕೆ ಅಲ್ಲ. ಅಲ್ಲ, ಇಷ್ಟೊತ್ತಾತ ಒಂದ್ ಕಪ್ ಚಾ ನನಗ ಮಾಡ್ಕೊಡ್ಬೇಕನ್ನೋದ್ರ ನಿನ್ ತಲ್ಯಾಗ ಐತೇನಿಲ್ಲ? ಹೋಗ, ಒಂದ್ ಕಪ್ ಚಾ ಮಾಡ್ಕೊಂಡ್ ಹೋಗು. ಹ್ಞೂ ರೀ, ಮಾಡ್ಕೊಂಡ್ ಬರ್ತೇನೆ. ಕಲ್ಯಾಣಿ, ಯವ್ವ ಕಲ್ಯಾಣಿ, ಏಳ ಯವ್ವ, ಟೈಮ್ ನೋಡು, 6 ಗಂಟೆ ಆಗಾಕ್ ಬಂದತಿ. ಏಳವ, ನೀನಾರ ತವ್ರ ಮನ್ಯಾಗ ಜಲ್ದಿ ಎದ್ದಕ್ಕೆರ ಅಲ್ಲ ಏನಲ್ಲ. ಏಳವ, ಏನು 9 ದಿನ ಕಣ್ಣು ಮುಚ್ಚಿ ಕಣ್ ತೆಗೆದ್ರಾಗ ಹೊಕ್ಕತಿ. ಬನ್ನಿ ಗಿಡಕ್ಕ ಹೋಗಿ ಪೂಜೆ ಮಾಡ್ಕೊಂಡ್ ಬರುವಂತೆಂತ. ಏಳ್ವಾ, ಎದ್ದೆನ ಕಲ್ಯಾಣಿ? ಅತ್ತೀರ, ಇಷ್ಟು ಬೇಗ ಎದ್ದು ಬನ್ನಿ ಗಿಡಕ್ಕೆ ಹೋಗಾಕ ನನಗೆ ಆಗೋದಿಲ್ರಿ. 9-10 ಗಂಟೆಗೆ ಹಿಂಗೆ ಹೋದ್ರೆ ನಡೆಯೋದಿಲ್ಲನ್ರಿ. ನಂಗೆ ನಿದ್ದೆ ಭಾಳ ಬಂದಿತ್ರಿ. ಯವ್ವ ಕಲ್ಯಾಣಿ, ಕಣ್ ತೆಗೆದು ನೋಡಿಲ್ಲಿ, ನೋಡಿಲ್ಲಿ, 9 ದಿನ ಅಷ್ಟೆ, ನಿನಗೆ 6 ಗಂಟೆ ಕೈ ಎಬ್ಬಿಸ್ತೀವಂತ. ಎದ್ದಕ್ಕೆ ಹಿತ್ಲಕ್ಕೆ ಹೋಗಿ ಬಂದು ಜಳಕ ಮಾಡಿ ದೇವ್ರ ನಮಸ್ಕಾರ ಮಾಡಿ ಬನ್ನಿ ಗಿಡಕ್ಕೆ ಹೋಗಿ ಪೂಜೆ ಮಾಡ್ಕೊಂಬ. ಬೇಕಂತಂದ್ರೆ ಮಧ್ಯಾಹ್ನ ಮೇಲೆ ಆರಾಮ ಮಲ್ಕೋಲ್ಯಾಕ. ಹ್ಞೂ ಆಯ್ತು ರೀ ಅತ್ತೀರ, ನಾನು ಜಳಕ ಮಾಡಿ ರೆಡಿ ಆಗ್ತೇನಂತ. ಒಂದು ಕಪ್ಪು ಚಾ ಮಾಡ್ಕೊಂಬರಾಕ ಚಾ ಪುಡಿ ತರಾಕ ಅಸ್ಸಾಂಗೆ ಹೋಗಿದ್ದೆ ಏನ. ನಾನು ಚಾ ಕೇಳಿ ಯಾವ ಹೊತ್ತಾತು, ಈಗ ಹಿಡ್ಕೊಂಡು ಬಂದಾಳ. ನೋಡಿಲೆ, ಒಂದು ಮಾತು ನೆನಪಿಟ್ಟುಗೋ, ನೀನು ತವ್ರ ಮನೆಯಿಂದ ಅರಿಷ್ಟಾನ ಹೊತ್ಕೊಂಡು ಬಂದಕಿ. ತವ್ರ ಮನ್ಯಾಗಂತೂ ನಿನ್ನ ಕಾಲ್ಗುಣದಿಂದ ಏನು ಬೆಳೆದಿಲ್ಲ. ಇನ್ನು ನಮ್ಮ ಮನ್ಯಾಗರ ಇದ್ದಿದ್ದು ಸ್ಥಿರ ಇರ್ಲಿ. ನೋಡು ಕಲ್ಯಾಣಿ, ತವ್ರ ಮನೆಯಿಂದ ಕೊಪ್ಪರಿಗೆ ಕೊಪ್ಪರಿ ಗಂಟ್ಲೆ ಹೊತ್ಕೊಂಬಂತಂದಾಳ. ಅದು ನಿನ್ನ ಅರಿಷ್ಟ ಕೈಲಿ ಪೂಜೆ ಮಾಡಿ ಅಳೋದು ಹೋಗೋದು ಬೇಡ. ಬನ್ನಿ ಗಿಡಕ್ಕೆ ಹೋದಾಗ ಕಲ್ಯಾಣಿನ ಪೂಜೆ ಮಾಡ್ಲಿ, ನೀನು ದೂರದ ಸರದು ನಿಲ್ಲು. ಆಕಿ ಅದೃಷ್ಟ ಅದೃಷ್ಟ ಲಕ್ಷ್ಮಿ ನಮ್ಮ ಮನೆಗೆ. ತಿಳಿತಾನಿಲ್ಲ ನಾ ಹೇಳಿದ್ದು? ಹ್ಞೂ ರೀ ಅತ್ತೇರ, ಹಂಗ ಮಾಡ್ತೀನಿ.
ಕಲ್ಯಾಣಿ, ಬಾ ಈ ಕಡೆ, ಪೂಜೆ ಮಾಡುವಂತೆ ಅಂತ. ಅಯ್ಯೋ ಪದ್ಮ, ಈ ಪೂಜೆ ಎಲ್ಲ ನೀನೇ ಮಾಡು, ನಾನು ಇಲ್ಲೇ ಕೈ ಮುಗಿದು ಬೇಡ್ಕೊಂತೇನಂತ. ಕಲ್ಯಾಣಿ, ಹಂಗಲ್ಲ, ನೀನೇ ಪೂಜೆ ಮಾಡ್ಬೇಕಂತ ಹೇಳಿ ಅತ್ತೆ. ಅಯ್ಯ ಪದ್ಮ, ನಾನು ಹೇಳ್ದಂಗೆ ಕೇಳು, ಪೂಜೆ ಅದೆಲ್ಲ ನೀನೇ ಮಾಡು, ನಾನು ಇಲ್ಲೇ ನಿಂತು ಕೈ ಮುಗಿತೀನಂತ. ಅತ್ತೆ ಹಾಗಂದ್ರು, ಅತ್ತೆ ಹೀಗಂದ್ರು, ಬರೀ ಇದೇ ಆಯ್ತು. ಎಲ್ಲಿರುವೆ ಜಗಜ್ಜನನಿ, ಎಲ್ಲಿ ಹುಡುಕಲಿ ನಿನ್ನ, ಒಮ್ಮೆ ದರುಶನ ನೀಡಿ ಕಂದನನು ಕಾಪಾಡು. ಎಲ್ಲಿರುವೆ ಜಗಜ್ಜನನಿ, ಎಲ್ಲಿ ಹುಡುಕಲಿ ನಿನ್ನ. ಹೋಗಿ ಬಂದ್ರೇನ್ವಾ? ಮತ್ತೆ ಕಲ್ಯಾಣಿ, ಪೂಜೆ ಅದೆಲ್ಲ ನೀನ ಮಾಡಿದಿ ಹೌದಿಲ್ಲ? ಹ್ಞೂ ಹ್ಞೂ ರೀ ಅತ್ತೀರ, ಪೂಜೆ ನಾನ ಮಾಡಿದೆ. ಪದ್ಮ ಎಲ್ಲ ಹೇಳ್ಕೊಟ್ಲ, ಆಕೆ ಹೇಳ್ದಂಗ ಪೂಜೆ ಮಾಡ್ಕೊಂಡು ಬಂದ್ವಿರಿ. ಚಲೋ ಆತು ಬಿಡವ. ಅಲ್ಲ, ನೀನರ ಬೆಳಿಗ್ಗೆ ಜಲ್ದಿನ ಎದ್ದಿದಿ, ಹಾಲ್ನಾಗ ಚಾ ಮಾಡ್ಕೊಂಡು ಚಲೋತ್ನಂಗ ಒಂದು ಕಪ್ ಚಾ ಕುಡಿ ನಡಿ. ಹಾಂ ರೀ ಅತ್ತೀರ. ನೀನೇನು ಗರಡ್ ಕಂಬ ನಿಂತಂಗ ನಿಂತೆಲ್ಲ? ನಾಷ್ಟಾಕ ತಯಾರು ಮಾಡಿ ನಡಿ. ನಿಮ್ಮ ಮಾವ ಈಗ ತೋಟದ ಕಡೆ ಹೋಗವ, ಆಳು ಆಗ್ಲೇ ಬಂದ ನಿಂತಾರಲ್ಲಿ. ನಡಿ ನಡಿ, ಜಲ್ದಿನ ನಾಷ್ಟಾಕ ತಯಾರು ಮಾಡು. ಹ್ಞೂ ರೀ ಅತ್ತೀರ. ಎಲ್ರಿಗೂ ಮಹಾನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಾರಿ ಫ್ರೆಂಡ್ಸ್, ನನ್ನ ವೈಯಕ್ತಿಕ ಕಾರಣಗಳಿಂದ ನನಗೆ ಕೆಲವು ದಿನ ವಿಡಿಯೋ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಮತ್ತು ಇವರೇನಪ್ಪ ಯಾವಾಗೋ ಒಮ್ಮೆ ವಿಡಿಯೋ ಹಾಕ್ತಾರ, ಹಾಕೋದಿಲ್ಲ ಅಂತ ಹೇಳಿ ಬೇಸರ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನಾನು ಹಾಕೋ ಸ್ಟೋರಿ ಒಳಗಡೆ ಏನೋ ಒಂದು moralstory ನಾನು ಕೊಡೋಕೆ ಟ್ರೈ ಮಾಡಿರ್ತೀನಿ. ನಮ್ಮ ವಿಡಿಯೋಗಳ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ, ಹಂಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಹೊಸದಾಗಿ ಏನಾದರೂ ನಮ್ಮ ವಿಡಿಯೋಗಳನ್ನು ನೀವು ನೋಡಾಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊತ ಇರಿ.